Hello friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರ್ತದೆ. ನಾವಿವತ್ತು ನಮ್ಮ ಅಬುಧಾಬಿಯಿಂದ ಬೆಂಗಳೂರಿಗೆ ಹೋಗೋ ಜರ್ನಿನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಪ್ಯಾಕಿಂಗ್ನ ಮಾಡಿದ್ದೀನಿ, ಯಾವ ರೀತಿ ಜರ್ನಿ ಇದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
ಪ್ಯಾಕಿಂಗ್ ಕೆಲಸ ಎಲ್ಲ ನಡೀತಾ ಇದೆ. ಮೇಡಮ್ ಅವರು ನಾಳೆ ಇಂಡಿಯಾಗೆ ಹೊರಡ್ತಾ ಇದ್ದಾರೆ, ಹಂಗಾಗಿ ಫುಲ್ ಪ್ಯಾಕಿಂಗ್ ಕೆಲಸ ಇವತ್ತು. ಸೊ ನಮ್ಗೆ ಹೆಲ್ಪ್ ಮಾಡೋದಕ್ಕೆ ಅಂತ ನಿಖಿತಾ ಅವ್ರು ಬಂದಿದ್ದಾರೆ ಇವತ್ತು ಪ್ಯಾಕಿಂಗಿಗೆ.
ಹೇಳ್ಬಿಟ್ಟು ಹಚ್ಕೊಂತಾರೋ ಇಲ್ವೋ ಅಂತ ಎಲ್ಲ ಹಚ್ಚಿ ಮಸಾಜ್ ಮಾಡಿ ಸ್ನಾನ ಮಾಡಿಸಿ.
ಇವಾಗ ನೋಡೋಣ, ಏನಾದರೂ 25 ಕೆಜಿಗಿಂತ ಜಾಸ್ತಿ ಬಂದರೆ ಬಟ್ಟೆಗಳು ಕೆಲವನ್ನ ನನಗೆ ಇಲ್ಲೇ ಇಟ್ಟಿರು, ನಾನು ಬರ್ತಾ ತಗೊಂಬರ್ತೀನಿ.
ಹಾ, ಬಂದು ಹೌದು, ಅಷ್ಟೇ ಮಾಡು.
ಸೊ ತೂಕ ಹಾಕೋಣ ಫಸ್ಟು, ಜೋಡಿಸಿ ಕರೆಕ್ಟಾಗಿ ಎಲ್ಲ ಜೋಡಿಸ್ಕೊಂಡು ತೂಕ ಹಾಕೋಣ. ಹಂಗೆ ಸ್ಟೆಪ್ ಬೈ ಸ್ಟೆಪ್ ತಕ್ಕೊಳ್ಳೋದು ಅಷ್ಟೇ. ತೆಗೆದ್ಬಿಟ್ಟು ಹಂಗೆ ನಾನು ಬ್ಯಾಗಳಿಗೆ ಜೋಡಿಸ್ಕೊಳ್ಳೋದು ಒಂದ್ಸರಿ.
ನೀಡ್ ಹೆಂಗ ನೀಡ್ ಇಲ್ದಿರ ಬರ್ತಾವು ತಗೋಬೇಕು ಮಾತ್ರ ಮಾಡಬಾರ್ದು ಅಷ್ಟೇ.
ಅದೇ ಅದೇ ಜರ್ಕಿನ್ಗಳು ಅದೇ ಅಲ್ಲೊಂದು ಜರ್ಕಿನ್ ಐತೆ, ಅದು ಹೋಗ್ಬಿಟ್ಟು ಕುತ್ಕೊಳ್ಳೋಕೆ.
ಬಟ್ಟೆಗಳನ್ನ ಇದೇ ಶಾಪಿಂಗ್ ಮಾಡೋದು ಗೊತ್ತಣ್ಣ, ಬಟ್ಟೆಗಳು ಬೇಕಾಗಿಲ್ಲ ನೋಡಿ. ಅದಕ್ಕೆಲ್ಲ ಫ್ರೀ ಇದ್ದಾಗ ಅಣ್ಣ ಬೇಕು, ಫ್ರೀ ಇದ್ದಾಗ ಬೇಕಾದ್ರೆ ಶಾಪ್ ಮಾಡ್ಬಿಡ್ಲಿಕ್ಕೆ ದುಬೈ ಬಟ್ಟೆ, ದುಬೈ ಬಟ್ಟೆ ಬೇಕಿರ್ಬೇಕಾದ್ರೆ ಹೇಳಿ ತಗೊಳ್ಳಿ.
ಶಾಪಿಂಗ್.
ಡೈಲಿ ಯೂಸ್ಗೆ ಆಗೋದಿದು ಬೆಳಗಾಗ್ಬಿಟ್ಟೈತೆ, ಡೈಲಿ ಮನೆ ಹತ್ರ ಇಟ್ಕೊಳಕ್ ಆಗೋದು.
ಈ ಮಂತ ಇಕ್ಕು ಬೆಂಗ ಬಾಟ್ ಸುಮ್ಮನೆ ಇಕ್ಕೋ ಅಷ್ಟೇ.
ಮಾಡ್ತೀನಿ ಮತ್ತೆ
ಮಂತ ಇಕ್ಕೋ ಇಲ್ಲ ಹೊರಗಡೆ ಆಫೀಸ್ಗೆ ಹೋದಾಗ ಚೆನ್ನಾಗಿ ಇಟ್ಕೊಡುವಂತೆ ಅಷ್ಟೇ.
ಚೆನ್ನಾಗಿ ಕಾಣ್ತೀನಿ
ಗೈಸ್, ಫೈನಲಿ ಎಲ್ಲ ಪ್ಯಾಕಿಂಗ್ ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ಎಲ್ಲ ಮುಗ್ದಿದೆ. ಇವಾಗ ಊಟ ಮಾಡೋಣ ಅಂತ ಊಟ ಮಾಡ್ತಾ ಇದ್ದೀವಿ. ಎಲ್ಲ ಊಟ ಇಕ್ಕೊಂಡು
ಆಗ ನಂಗೆ ಗೊತ್ತಾಗ ನಾನು ಚೆನ್ನಾಗಿ ಕಂಪ್ಲೀಟ್ ಬಿದ್ದೋಗಲ್ಲ ಆ ಟೈಮಲ್ಲಿ ತಿಂತೀವಲ್ಲ ಮೂಮೆಂಟು. ನನ್ನ ಗಂಡನೇ ನನಗೆ ತಿನ್ನಿಸ್ಬಿಟ್ರು.
ಸೊ ಇವಾಗ ಊರಿಗೆ ಹೋಗ್ತಿದ್ದಾಳಲ್ವಾ, ಅದಕ್ಕೋಸ್ಕರ ಲಾಸ್ಟ್ನೇ ದಿವಸ ಊಟ ಮಾಡಿಸ್ತೀನಿ ಅಂತ ಊಟ ಮಾಡಿಸ್ತಾ ಇದ್ದಾಳೆ.
ಫೀಲಿಂಗ್ ಜಾಸ್ತಿ ಇದೆ,
ಬಟ್ ಇನ್ನೂ ಒಂದು 2-3 ಊಟ ಊಟ ಮಾಡ್ತೀನಿ ಜೊತೆಲೆ. ರಾತ್ರಿ ಊಟ ಇದೆ, ನಾಳೆ ಇನ್ನು ಬೆಳಗ್ಗೆದಿದೆ, ಮಧ್ಯಾಹ್ನದಿದೆ, ನೈಟ್ ಇದೆ.
ನೈಟ್ ಇದೆ.
ನಾಳೆ ನೈಟ್ವರೆಗೂ ಜೊತೆ ಊಟ ಮಾಡ್ತೀನಿ. ಆಮೇಲೆ ಇನ್ನೊಂದು 4 ತಿಂಗಳ 4 ತಿಂಗಳ ಆದ್ಮೇಲೆ ಹೋಗಿ ಊಟ ಮಾಡೋದು.
ಅಲ್ಲಿವರೆಗೆ ಫೀಲಿಂಗ್ ಹಾಗೆ ಇರಲಿ ಅಂತ ಅವ್ರಿಗೆ ತಿನ್ನಿಸ್ತಾ ಇದ್ದಾರೆ.
ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ಇವಾಗ ನಿಖಿತಾ ಮನೇಲಂತೆ ಊಟ ಮಾಡೋದಕ್ಕೆ ಅಂತ ಕರೆದಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ.
ಲಾಸ್ಟ್ ಅಂತ ಇವತ್ತು
ಸೊ ನಾಳೆ ಮೇಡಮ್ ಅವರು ಹೊರಡ್ತಾ ಇದ್ದಾರೆ ಇಂಡಿಯಾಗೆ ಅಂದ್ಬಿಟ್ಟು ಇವತ್ತು
ಹೋಗ್ತಾ ಇದ್ದೀನಿ ನಿಖಿತಾ ಮನೆಗೆ.
ನಿಖಿತಾ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀವಿ.
ಅಲ್ಲಿಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ.
ಸ್ವಲ್ಪ ಡ್ರೈ ಫ್ರೂಟ್ಸ್ ತಗೊಳ್ಳೋಣ ಅಂತ ಹಾಗೆ ಡ್ರೈ ಫ್ರೂಟ್ಸ್ ಶಾಪ್ ಹತ್ರ ಬಂದ್ವಿ. ಲೈಕ್ ರೆಗ್ಯುಲರ್ ಆಗಿ ನಾವು ಇದೇ ಶಾಪ್ಗೆ ಯಾವಾಗಲೂ ಬರೋದು, ಇಲ್ಲೇ ನಾವು ಡ್ರೈ ಫ್ರೂಟ್ಸ್ ಎಲ್ಲ ತಗೊಳ್ಳೋದು. ಇದು ಹೋಲ್ಸೇಲ್ ಶಾಪ್ ಇದು.
ಲಾಗರ್
ಸೊ ಸುನೀಲ್ ಅವರು ಮನೆಗೆ ಬಂದ್ವಿ, ಎಲ್ಲ ಊಟ ಮಾಡ್ತಾ ಇದೀವಿ ಇವಾಗ.
ಚಪಾತಿ. ಅಣ್ಣ ರೂಮ್ ತೋರ್ಸ್ಕೊಳಕಲ್ಲ.
ಪಾಪ ನಿಖಿತಾ ಸಾಯಂಕಾಲ ಬೆಳಗ್ಗೆನೆ ಬಂದು ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ತುಂಬ thanks Nikita.
Welcome.
Thanks ಹಂಗಿಲ್ಲ.
ಅಣ್ಣ
ಪಾಪ ಹುಡುಗಿ ಇಲ್ಲ ಅಂದಿದ್ರೆ ನಾವು ಬ್ಯಾಗ್ ಪ್ಯಾಕ್ ಮಾಡೋದೆಲ್ಲ ಸಖತ್ ಕಷ್ಟ ಆಗ್ತಾ ಇತ್ತು.
ಎತ್ತಿ ಎತ್ತಿ.
ಫೈನಲಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ಇನ್ನೇನಿದ್ರು ಇದನ್ನೆಲ್ಲ ಏರ್ಪೋರ್ಟಿಗೆ ಶಿಫ್ಟ್ ಮಾಡಬೇಕು, ಅದೇ ದೊಡ್ಡ ಕೆಲಸ. ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀವಿ, A1 bus ಹತ್ಕೊಂಡು. ಇವಾಗ ಟೈಮು ಎಷ್ಟಪ್ಪ, 11 ಗಂಟೆನಾ? 10:30 ಇವಾಗ ಟೈಮು. ಏನಿಲ್ಲ ಅಂದ್ರೆ ಅಲ್ಲಿ ಒಂದು ಅರ್ಧ ಗಂಟೆ ರೀಚ್ ಆಗ್ತೀವಿ, 11 ಗಂಟೆ. ಫೈನಲಿ ಏರ್ಪೋರ್ಟ್ ರೀಚ್ ಆಗಿದ್ದೀವಿ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ ದಿನೇಶ್ ಸರ್ಗೋಸ್ಕರ. ದಿನೇಶ ಫ್ಯಾಮಿಲಿ ಬಂದಮೇಲೆ ಚೆಕ್ಕಿನಿಗೆ ಹೋಗಬೇಕು, ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಮೇಡಮ್ ಅವರು ಬೇಜಾರಾಗಿದ್ದಾರೆ.
ಏನ್ ಮಾಡೋದು, ಬೇಜಾರಾದ್ರೂ ಹೋಗ್ಲೇಬೇಕಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಟೈಮ್ 3 ಗಂಟೆ ಆಗಿದೆ. ಇವಾಗಿನ ನಾನು ಮನೆಗೆ ರೀಚ್ ಆದೆ. ಸೊ ಏರ್ಪೋರ್ಟ್ಗೆ ಅವ್ರನ್ನ ಡ್ರಾಪ್ ಮಾಡಿ ಅವರೆಲ್ಲ ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ಒಳಗಡೆ ಹೋದರು. ಸೊ ನಾನು ಹೊರಟೆ ಬಂದಿದ್ದೀನಿ. ಸೊ ಇವಾಗ ಒಬ್ಬನೇ ರೂಮೆಲ್ಲ ಬಿಕೋ ಅನ್ನಿಸ್ತಾ ಇದೆ, ಒಬ್ಬನೇ ಇರೋದಕ್ಕೆ ಬೇಜಾರಾಗ್ತಾ ಇದೆ, ಗೊತ್ತಿಲ್ಲ. ಓಕೆ, ಏನು ಮಾಡೋಕ್ಕಾಗಲ್ಲ. ಸೊ ಲೈಫಲ್ಲಿ ಎಲ್ಲದನ್ನು ಸ್ವೀಕರಿಸಲೇಬೇಕು. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.